ನೋಡ್ರಿ ಇಲ್ಲಿ ಇಂದ ಮಾಡ್ಕೊಂಡು ತಿನ್ನುವ ಅಂತ ತಂದು ಕೊಟ್ರೆ ಇವೇನು ನೋಡ್ರಿ ಶೇಂಗಾ. ನಮ್ಮ ಕಡೆ ಏನು ಈ ಕಡೆ ಕಡಲೆ ಬೀಜ ಅಂತಾರೆ, ನಮ್ಮ ಕಡೆ ಶೇಂಗಾ ಅಂತೀವಿ. ನೋಡ್ರಿ ಹೆಂಗೆ ಬುರ್ಬುರಿ ಹತ್ತಿ ಹೋಗ್ಯಾವು, ಹೆಂಗೆ ಆಗ್ಯಾವ ನೋಡ್ರಿ ಅವು. ನೋಡ್ರಿ ಅವು ಏನು ಮಣಿ ಮಾಡಿ ಇಟ್ಟಾಳ ಅವನು. ಒಂದಲ್ಲ ಎರಡಲ್ಲ, 1 kg ಕಡಲೆ ಬೀಜ. ಹಾಂ, ಈ ಥರ ಆಗ್ಯಾವು 1 kg ಕಡಲೆ ಬೀಜ. ಈಗ ವೇಸ್ಟ್ ಈ ಚೀಲ ಹಾಕಿ ಅಲ್ಲೇ ಇಟ್ಟು ಕೈ ಬಿಟ್ಟಾಳ. ಈಗ ಎದ್ದು ನಾಟಕ ಮಾಡತ್ತಾನ ಇಲ್ಲಿ. ಏನು ಹೇಳಿದೆ ಹೇಳ, ಏನಂದಿ? ಓಯ್ ಓಯ್ ಹಣಿಮೆ.
Good morning, good morning. ದೊಡ್ಡ ಚಡ್ಡಿ ಹಾಕೊಂಡ ಯಪ್ಪ ವಲ್ಲಿಪ್ಪ ಯಪ್ಪ.
ನೋಡಿ ಚಡ್ಡಿ ನೋಡ್ರಿ. ಅಯ್ಯೋ ಅಯ್ಯೋ,
ಅದ ಹಾಕೊಂಡೇನೋ ಹಂಗ.
ಇಲ್ಲಿ ನೋಡ್ರಿ ಈಕೆ ಹೆಂಗ್ ನಿಂತಾಳ ಮೇಡಮ್ ಅವ್ರು.
Welcome back to my channel ಅಂತ ಹೇಳ್ತಾ ಬರ್ರಿ ಈ ವಿಡಿಯೋನ ರೀಸ್ಟಾರ್ಟ್ ಮಾಡಕತ್ತೀವಿ.
ರೀಸ್ಟಾರ್ಟ್ ಏನು ಈಗ ಸ್ಟಾರ್ಟ್?
ನೀ ಮಾಡಿದ್ಯಲ್ಲ, ನಾ ಈಗ ರೀಸ್ಟಾರ್ಟ್
ರೀಸ್ಟಾರ್ಟ್ ಮಾಡಕ್ ನಾ ಏನು ಮಾಡೇನಿ?
ಸೊ ಬರ್ರಿ, ಈಗ ಜಳಕ ಮಾಡಿ ಬಡ ಬಡ ಜಳಕ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು. ನಿಜ ಹೇಳ್ಬೇಕಂದ್ರೆ ಕೆಲಸ ಬಿಡ್ಬೇಕು ಅನಿಸ್ತತಿ, ಆದ್ರೆ ಇನ್ನೊಂದು ತಾಸು ಬಿಟ್ಟು ಯಾಕರ ಬಿಟ್ಟು ನನ್ನ ಕೆಲಸ 300 ರೂಪಾಯಿ ಹೋತಲ್ಲ ಅಂತ ಹೊಟ್ಟೆ ಗುಡು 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 ಆಕತ್ರಿ.
ಬರ್ರಿ, ನಾವು ಹಿಂಗದವಿ. ಯಾಕಪ್ಪ ಅಂತಂದ್ರೆ ಈ ಒಂದು 2-3 ದಿನ ಆತ ಹುಷಾರಿಲ್ಲ, ಹಂಗಾಗಿ ವಿಡಿಯೋಸ್ಗಳು ಬಂದಿಲ್ಲ. ಪ್ಲೀಸ್ ಯಾರು ಬೇಜಾರು ಹಾಕೋಬಿಡ್ರಿ, ಇನ್ನು ಬರ್ತಾವ ವಿಡಿಯೋಸ್ಗಳ. ಪ್ಲೀಸ್ ಕಂಟಿನ್ಯೂ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ನಾವು ಮಾತಾಡೋದ್ರ ಮ್ಯಾಗ ಗೊತ್ತಾಕಿರ್ಬೋದು, ವಾಯ್ಸ್ ಬೇರೆ ಚೇಂಜ್ ಆಗೈತೆ.
ನೆಗಡಿ, ತಲೆ ಸುತ್ತು ಬರೋದು, ಸುಸ್ತು, ಮೈಯೆಲ್ಲ ಸುಸ್ತಾದಂಗೆ ಆಗೋದು, ಈ ಥರ ಆಗ್ತಾಯಿತ್ತು. ಒಂದು 2-3 ದಿನ ಆತು. ಹಾಗಾಗಿ ವಿಡಿಯೋಸ್ಗಳನ್ನು ಹಾಕಿಲ್ಲ. ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ. ಬರ್ತವೆ ಇನ್ನು ಮುಂದೆ ವಿಡಿಯೋಸ್ಗಳು. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅವ್ರು ಮೇಡಮ್ ಅವರು, ನಮ್ಮ ಮೇಡಮ್ ಅವರು ಜಳಕಕ್ಕೆ ಹೊಂಟ್ರ. ನಮ್ಮ ಸರ್ ಇನ್ನೂದ ಮಲ್ಕೊಂಡಾರ. ನಮ್ಮ ಸರ್ನ ಇನ್ನು ಆರತಿ ಮಾಡಿ ಎಬ್ಬಿಸ್ಬೇಕು ನಮ್ಮ ಸರ್ಗೆ. ಅಲ್ಲಿ ಮಟ್ಟ ಹೇಳೋದಿಲ್ಲ ಅವರು, ಹೌದಲ್ಲ? ಆರತಿ ಮಾಡ್ಬೇಕು, ಹೌದಲ್ಲ? ಯಾವ ಆರತಿ ಮಾಡೋದು? ಹಾಂ.
ಆರತಿ ಎತ್ತೀರೆ ನಮ್ಮ ಕಳ್ಳ ಮಂಜನಿಗೆ, ನಮ್ಮ ಸುಳ್ಳ ಮಂಜನಿಗೆ.
ಹೇಳಿ.
ಎದ್ದೇಳಲೇ.
Tomorrow.
Hi friends, welcome back to my next day vlogs. ನನಗೆ ತುಂಬ ಅಂದರೆ ತುಂಬಾ ಇದನ್ನಾದಂಗೆ ಆಗ್ಬಿಟ್ಟೈತಿ, ಸುಸ್ತಾದಂಗೆ ಆಗೋದು, ಹುಷಾರಿಲ್ದಂಗೆ ಆಗ್ಬಿಟ್ಟೈತಿ. ಹಾಗಾಗಿ ನಾನು ಕೆಲ್ಸಕ್ಕೆ ಹೋಗಿಲ್ಲ. ನೋಡ್ತಿರ್ಬೋದು, ಮನ್ಯಾಗ ಕೂತ್ಕೊಂಡು ನನಗೆ ಸುಮ್ಮನೆ ಕೂರಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನೋಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಇಲ್ಲಿ ನೋಡ್ರಿ, ಒಂದು ನಿಮಿಷ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಇದನ್ನು ಹೆಂಗೆ ಮಾಡಿಟ್ಟಾಳ ನನ್ನ ಹೆಂಡ್ತಿ. ಇದನ್ನು ನೆಕ್ಸ್ಟ್ ನಾನು ಕ್ಲೀನ್ ಮಾಡ್ದಿಂದ ಮತ್ತೆ ತೋರಿಸ್ತೇನಂತ. ಈಗ ಈ ಒಂದು ಫಸ್ಟ್ ಈಗ ಕಿಚನ್ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ಈಗ ಹೆಂಗೆ ಮಾಡಿಟ್ಟಾಳ, ನೆಕ್ಸ್ಟ್ ನಾನು ಕ್ಲೀನ್ ಮಾಡ್ದಿಂದ ಹೆಂಗೆ ಆಕತ್ತೆ ಅನ್ನೋದನ್ನು ಒಂದು ಸಲ ನಿಮ್ಗೆ ತೋರಿಸ್ತೇನಂತ. ಮತ್ತು ಹಂಗೆ ಈ ಕಡೆನೂ ಈಗ ಕ್ಲೀನ್ ಮಾಡ್ಕೋಬೇಕು. ಇದನ್ನು ಎಲ್ಲ ಇದನ್ನು ಈ ಥರ ಮಾಡಿಟ್ಟಾಳ. ಅದಕ್ಕೋಸ್ಕರ ನೋಡ್ತಿರ್ಬೋದು ನೀವು. ನೋಡ್ರಿ, ಈ ಥರ ಐತಿ ಇದೆ. ಇದನ್ನು ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ತೋರಿಸ್ತೇನೆ. ಈಗ ಏನು ವಿಡಿಯೋ ನೋಡ್ಕೊಂಡಿರಿ, ಮತ್ತು ಆಫ್ಟರ್ ವಿಡಿಯೋ ನೋಡ್ಕೊರಿ. ಈಗ ಬಿಫೋರ್ ನೆಕ್ಸ್ಟ್ ಆಫ್ಟರ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗೈತಿ ಏನಿಲ್ಲ ಅನ್ನೋದನ್ನು. ಅಲ್ಲಿವರೆಗೂ ಸ್ಟೇಟನ್ನಾಗಿರಿ. ನಾನು ನಿಮ್ಮ ಪ್ರೀತಿಯ Basayya. Welcome back to my channel ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ ಈ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಈಗ ಏನು ಬಿಫೋರ್ ನೋಡ್ಕೊಂಡ್ರಿ, ಆಫ್ಟರ್ ವಿಡಿಯೋ ಏನು ನಾನು ಕ್ಲೀನ್ ಮಾಡೋದ್ರಿಂದ ಹೆಂಗೆ ಇರ್ತೈತಿ. ಮತ್ತು ಇಲ್ಲಿ ನೋಡ್ರಿ, ಇವೆಲ್ಲ ಹೆಂಗಾಗ್ಯಾವು. ಮತ್ತು ಇಲ್ಲಿ ನೋಡ್ರಿ, ಬಟ್ಟೆ ತಕ್ಕೊಳೋದು ಹಂಗೆ ಬಿಸಾಡ್ಬಿಡೋದು ಮಾಡಿಬಿಟ್ರ ನಮ್ಮ ಮೇಡಮ್ ಅವರು. ಹಾಗಾಗಿ ಅವನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಹುಷಾರಿಲ್ಲ, ಮನ್ಯಾಗ ಕುತ್ಕೋಬೇಕಂತಂದ್ರೂ ನನಗೆ ಸುಮ್ಮನೆ ಕುತ್ಕೊಳಕ್ಕಾಗ್ತಾಯಿಲ್ಲ, ಏನಾದ್ರು ಮಾಡ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಬರ್ರಿ, ಈಗ ಏನೇನು ತೋರಿಸಿದೆ ಅದು ಆಫ್ಟರ್ ಹೆಂಗೆ ಇರ್ತೈತೆ ಅನ್ನೋದನ್ನು ನಿಮ್ಗೆ ಕ್ಲಿಪ್ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಮ್ಮ ಮನೆ ಕ್ಲೀನಿಂಗ್ ಆಗಿರುತ್ತೆ. ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ನೋಡ್ರಿ ಇಲ್ಲಿ ಈಗ ಮ್ಯಾಗ ಇಟ್ಕೊಂಡು ನಿಮ್ಗೆ ತೋರ್ಸಾಕಂತೇಳಿ ಇವತ್ತು ನಾವೊಂದು ಬ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ನೋಡ್ತಿರ್ಬೋದು ಇಲ್ಲೆಲ್ಲ ಫುಲ್ ಗಲೀಜು ಮಾಡಿಟ್ಟಾರ ನಮ್ಮ ಮೇಡಮ್ ಅವರು. ಏನು ಅದನ್ನ ನೋಡಂಗಿಲ್ಲ, ಹಂಗಾಗಿದೆ. ಅದಕ್ಕೆ ನಾನು ಇವತ್ತು ಫುಲ್ ಕ್ಲೀನಿಂಗ್ ಮಾಡಿಸೀನಿ. ಬರ್ರಿ ನೋಡೋಣ ಅಂತ ಏನೇನಾಗುತ್ತೆ. ಪ್ರೀತು, ಟಪ್ಪು ತೊಂಬ ಮೇಲೆ. ಹಾಂ, ತೊಂಬ ಪಟ್ನ ಕೊಡು. ಬಚ್ಚಲ ಐತೆ ಕೊಡು. ನೋಡ್ರಿ, ಇದನ್ನೆಲ್ಲ ತೊಳಿಬೇಕೀಗ. ತೊಳೆದ್ಕ್ಯಾರ ಪಟ ಪಟ ಮುಗಿಸ್ಕೊಂಡು ಇದನ್ನ ಮಾಡ್ತಾನಂತ ಸಿಗ್ತಾಳಂತ. ನೋಡ್ರಿ ಇಲ್ಲೇ ಈ ಥರ ಆಗೈತಿ ಇದೆಲ್ಲ. ಇದೆಲ್ಲ ಎಣ್ಣೆ ಎಲ್ಲ ಚೆಲ್ಲಾಡಿ ಗಲೀಜು ಮಾಡ್ಬಿಟ್ರ. ನೋಡ್ತಿರ್ಬೋದು ಎಷ್ಟೊಂದು ಬಿಗಿ ಆಗೈತಿದೆ. ನೋಡ್ರಿ, ಈ ನಮೂನಿ ಇತ್ತು ಹೆಂಗ್ ಸುರಾಗತ್ತ ನೋಡ್ರಿ ಖರೇ. ನೋಡ್ರಿ ನೋಡ್ರಿ ಹೆಂಗ್ ಸೋರ್ತದ, ಹಿಂಗಾಗ್ಯದ. ಬರ್ರಿ, ಅದನ್ನ ಕ್ಲಿಯರ್ ಮಾಡ್ಕೊಂಡು ಮತ್ತೆ ಕೆಳಗಿನ ತೊಳಿ ಮುಂದೆ ಸಿಗ್ತೇನೆ ನಿಮ್ಗೆ. ನೋಡ್ರಿ, ಈಗ ಅಲ್ಲಿ ಮೇಲ್ಗಡೆದೆಲ್ಲ ತೊಳೆದಾಯ್ತ. ತೊಳೆದೀಗ ಇಲ್ಲಿ ತೊಳ್ಯಾಕತ್ತೀನಿ. ನೋಡ್ತಿರ್ಬೋದು ನೀವು, ಫುಲ್ ಇವತ್ತ ರಗಡ ಆಗತ್ತೆ. ನಿಧಾನಕ್ಕೆ ತೊಳಿಬೇಕು ಇವನ್ನ, ಯಾಕಂದ್ರೆ ಅಡ್ಡಾಡಕತ್ತಾವು ಮತ್ತು ಮುಂದೆ ಇದನ್ನ ಮಾಡ್ತಾವು. ನಾವು ಈಗೊಂದು ಇದನ್ನ ಮಾಡಿದಾಗ ನಾನು ತೊಳೆದಿದ್ದು, ಹೊಳ್ಳಿ ವಾಪಸ್ ತೊಳೆದಿಲ್ಲ ಆಕೆ. ಹಂಗಾಗಿ ಇವತ್ತು ಹುಷಾರಿಲ್ಲ ಅಂತಂದ್ರೂ ನನಗೆ ಇದನ್ನ ನೋಡೋದಿಲ್ಲ ಆಗ್ಲದಕ್ಕೆ ಇವತ್ತು ಈ ನಮೂನಿ ಕ್ಲೀನ್ ಮಾಡೋದು ಬಂದೈತೆ ನಂದು. ಆಕಿ ಈಗ ಮತ್ತೆ ಏನಪ್ಪಾ ಅಂತಂದ್ರೆ ಈಗ ಹೊಟ್ಟಿಲಿ ತೊಂದರೆ, ಹಂಗಾಗಿ ಅವಾಗಿಂದ ಆಕೆಗೆ ಏನು ಕೆಲಸನ ನೀಗಲ್ತು. ಬಂದ ಕೆಲ್ಸಕ್ಕೆ ಹೋಗಿ ಬಂದಂದ್ರೆ ಮುಗೀತು ಅಷ್ಟೇ. ಆಕಿಗೆ ಜಾಸ್ತಿ ಇದನ್ನಾಗುತ್ತೆ ಇತ್ತಿತ್ಲಾಗಂತರು. ಹಂಗಾಗಿ ಆಕಿ ಏನು ಇದನ್ನ ಮಾಡುವಲ್ಲ. ನಾನು ಮತ್ತು ಏನು ಅನ್ನಕ್ಕೆ ಬರಲ್ಲ. ಅದ್ರ ಬೇರೆ ಇದು ಏನಾದ್ರು ಒಂದು ಸ್ವಲ್ಪ ಹೇಳಿದ್ರೆ ಕಟ್ಕೊಂಡ್ಬಿಡ್ತಾಳ. ಹಂಗಾಗಿ ಅದಕ್ಕೇನು ಅನ್ನಕ್ಕೆ ಹೋಗಂಗಿಲ್ಲ. ಮಗು ಥರ ಬೆಳೆಸ್ಬಿಟ್ಟಿವಲ್ಲ ಈಗ, ಅದಕ್ಕೋಸ್ಕರ ಅದಕ್ಕೆ ಆ ಮಗು ಮಾಡೋ ಕೆಲಸ ನಾವು ಮಾಡ್ಬೇಕೀಗ ಅಷ್ಟೇ. ನೋಡ್ರಿ, ಇದೆಲ್ಲ ಹೆಂಗೆ ಹೆಂಗೆ.
ಜೈ ಶ್ರೀರಾಮ್.
ನೋಡ್ರಿ, ಇಷ್ಟೈತಿ. ಬರ್ರಿ, ಇದನ್ನೆಲ್ಲ ಮುಗಿಸಿ ಸಿಗ್ತಾನೆ. ಬನ್ನಿ ಫ್ರೆಂಡ್ಸ್, ನೋಡ್ರಿ ಈಗ ಅಲ್ಲಿ ಮೇಲ್ಗಡೆ ಇರುವೆಲ್ಲ ತೆಗಿಯಾಕತ್ತೀನಿ ಐಟಮ್ಸ್. ಅಲ್ಲಿವೆಲ್ಲ ತೆಗೆದ ಈಗ ಆಲ್ಮೋಸ್ಟ್ ಒಂದು ಅರ್ಧ ಕೆಳಗಡೆ ಇಟ್ಟೇನಿ. ನಾ ಮ್ಯಾಲ ಹತ್ತಿ ಕೊಡಾಕತ್ತೀನಿ, ನನ್ನ ಮಗ ತಕೊಳ ಅಂತಾನೆ, ತೊಗೊಳ ಅಂತಾನೆ, ಇಲ್ಲಿ ಅಂತಾನೆ. ನೋಡ್ರಿ, ಇಷ್ಟೆಲ್ಲ ಸಾಮಾನು ಅದಾವು. ಈಗ ಫಸ್ಟ್ ಅವನ್ನೆಲ್ಲ ಇಳಿಸ್ಕೊಂತಾನಂತ. ಇಳ್ಕೊಂಡು ಆಮೇಲೆ ನಿಮ್ಗೆ ಪೂರ ಎಷ್ಟು ಸಾಮಾನಿದ್ದು ಅನ್ನೋದು, ಏನೇನಿದ್ದು ಅನ್ನೋದು ಎಲ್ಲ ನಿಮ್ಗೆ ತೋರಿಸ್ತೀನಂತ. ಬರ್ರಿ, ಫಸ್ಟ್ ಅಲ್ಲಿ ನೋಡ್ರಿ, ಮ್ಯಾಲೆ ಹತ್ತಿ ಕೊಡ್ತೇನೆ ನಾನು. ಬಿಡ ಬಿಡ ಬಾಪ, ತಗೋ ಬಾ. ವಜ್ಜೈತೆ. ಅದ್ರ ಕಾಡೈತಿ, ಐತಿ ಐತಿ.
ಹುಳ ಅದಾವ. ತಗೋ. ತೆಗೆದು ಸರಿ ಪ್ರೀತಮ್ಮ. ಓಯ್, ತಡಿ, ಮಾತಾಡಿ. ಸರಿ. ಕ್ಯಾಮರಾ ಅಲ್ಲಿ ಇಟ್ಟೀನಿ. ಒಂದು ಸೆಕೆಂಡ್. ಹಾಂ, ಓಕೆ, ಈಗ ಕಾಣಕತ್ತೆ. ಬಡ ಬಡ ಧೂಳ ಹೊಡ್ಕೊಂಡ ನಿಮ್ಗೆ ಎಲ್ಲ ತೋರಿಸ್ತಾನಂತ ಫ್ರೆಂಡ್ಸ್. ಯಾಕಂತಂದ್ರೆ ಶಿಟ್, ಜರ್ ಮುರಿತ.
ಮುರಿತಾ?
ಗಾಡ್. ಈ ನಮೂನೆ ಆಗೈತಿದೆ. ಸರಿ, ಆ ಕಡೆ ಬಾ, ಈ ಕಡೆ ಬಾ. ನಿನ್ನ ಮೇಲೆ ತಲೆ ಮೇಲೆ ಬರ್ತೈತೆ ಬಾ. ಇನ್ನೂ ಏನಾದ್ರು ಕೂತೀವಿ. ಹಿಡ್ಕೊಳಕ್ ಒಂದು ಆಗಿಲ್ಲ. ಇದು ಫುಲ್ ಕಟ್ ಆಗ್ಬಿಟ್ಟೈತಿ ಚೇರ್.
ಪಪ್ಪ, ನಾನು ಇದು ಒಂದು ಮಕ್ಕೋತಾನೆ.
ಮಕ್ಕೋ.
ಬೇಡ ಬೇಡ.
ಹಾಂ.
ಏನು ಇಲ್ಲ.
ಫೋನ್ ಕೊಡ್ತೀಯ? ಮೇಲೆ ಬಿಡ್ಲ ಇನ್ನು ಆತ.
ಮತ್ತೆ ಇಲ್ಲಿರುವ.
ಹಿಡ್ಕೊ ಬಂದ್ರೆ.
ಬಂದಾಯ್ತು.
ಬಂದಾಗ್ಲಿ ಬಾದ ಚಲೋನ ಐತಿ, ಹಿಡ್ಕೊ ಅಷ್ಟೇ. ಕೊಡಿ.
ಒಮ್ಮೆ ಕೊಡ, ಒಮ್ಮೆ ತಗೋ.
ಹಾಂ, ಅವ್ನು ಕೊಡ್ತೀಯಪ್ಪ? ಹ್ಞೂ, ತಡಿ ಒಂದು ನಿಮಿಷ. ಬರ್ರಿ. ಓ, ಇದೇನು ಬಂದಾಗಿತ್ತನ?
ಎಲ್ಲಪ್ಪ.
ಫ್ರೆಂಡ್ಸ್ದ ಇಷ್ಟೊಂದು ಮೇಲ್ಗಡೆ ಐಟಮ್ ಇದ್ವು, ಅವೆಲ್ಲ ಅವನ್ನೆಲ್ಲ ತೆಗೆದ ಇಲ್ಲಿ ಈಗ ಕೆಳಗೆ ಹಾಕೇನಿ. ಕೆಳಗೆ ಹಾಕಿ ಅಲ್ಲೆಲ್ಲ ಮೇಲ್ಗಡೆ ಕ್ಲೀನ್ ಮಾಡ್ಕೊಂಡೆ, ಧೂಳೆಲ್ಲ ಹೊಡ್ಕೊಂಡೆ ಈಗ ಅಲ್ಲಿ. ಇವನ್ನ ಮತ್ತೆ ಈಗ ನೆಕ್ಸ್ಟ್ ಅಲ್ಲಿ ಶಿಫ್ಟ್ ಮಾಡಿ, ಯಾಕಪ್ಪ ಅಂತಂದ್ರೆ ಇವುದು ಲೇಟ್ ಆಗುತ್ತಲ್ಲ, ಹಾಗಾಗಿ ಪಟ ಪಟ ಈಗ ಅಲ್ಲಿ ಮೇಲ್ಗಡೆ ಎಲ್ಲ ಇದು ಮಾಡ್ಕೊಂಡೀನಿ. ಪಟ್ಟ ಒಂದು ಸ್ವಲ್ಪ ಬಟ್ಟೆಲ್ಲ ಹೊಡ್ಕೊಂಡು ಇವನ್ನೆಲ್ಲ ಮೇಲ್ಗಡೆ ಇಟ್ಕೊಂಡು ಇದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬಡ ಬಡ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ನಿಮ್ಗೆ ಆಮೇಲೆ ಹೆಂಗಿತ್ತು ಅನ್ನೋದನ್ನು ತೋರಿಸ್ತೇನಂತೆ. ಬರ್ರಿ, ಅಲ್ಲಿವರೆಗೂ ಸ್ಟೇಟ್ ಉಂಡಾಗಿರಿ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಈಗ ಸರಿ ಮಾಡಿರ್ತಾರ.
ನೋಡಿ ಫ್ರೆಂಡ್ಸ್, ನಮ್ಮಪ್ಪ ವಿಡಿಯೋ ಮಾಡತ್ತಾವೆ. ನೋಡಿ ಫ್ರೆಂಡ್ಸ್, ನಮ್ಮಪ್ಪ ಅಲ್ಲಿ ಇದಕ್ಕೆ ಸಿಕ್ತಿದ್ದಾನೆ ಗಟರು.
ನಿಮ್ಮ ಅವ್ವನೇನೋ ಮಾಡಿಟ್ರಲ್ಲ ಗಟರ್.
ನಮ್ಮಪ್ಪ ಅಲ್ಲಿ ಇದನ್ನು ಸಿಕ್ತಿದ್ದಾನೆ ಶಿಂಕು. ಅಲ್ಲಿ ಇನ್ನೂ ತೊಳಿಬೇಕು, ಇಲ್ಲೆಲ್ಲ ತೊಳೆದಿದ್ದಾನೆ. ರಾಜ್ಯ ಗಾಡಿ ಆಗಿದ್ದಾರೆ ನೋಡು, ರಾಜ್ಯ ಗಾಡಿ ನೋಡಿ ಫ್ರೆಂಡ್ಸ್. ನಾನು ಇಲ್ಲಿ ಫ್ರೆಂಡ್ಸ್, ಹೌದು ಫ್ರೆಂಡ್ಸ್.
ಹೋದಿನಪ್ಪ ರಾಜ್ಕುಮಾರ ವಾದೆ.
ಏನ್ ಮಾಡತ್ತಿ?
ನೋಡಿ ನಿಮ್ಮ ಮರ್ಯ ಗಾಡಿ.
ನೋಡಿದ ಗಾಡಿ ಎಷ್ಟ
ಹೆಂಗ್ ಮಾಡ್ಯಾಳ.
ಮನಿ ಗಾಡಿ ಆಗ್ಬಿಟ್ಟ, ಗಾಡಿ ಆಗ್ಬಿಟ್ಟ. ಪಪ್ಪ ಸಬ್ಕ ಕೊಡ್ತಾವ, ಸಬ್ಕ ನೀರು ಕೊಡ್ತಾವ. ಫ್ರೆಂಡ್ಸ್ ಜೊತೆ ಹೊಂಟಾವ, ನನ್ನ ಜೊತೆ ಹೊಂಟಾವ.
ಬರ್ರಿ, ಈಗ ಪಟ ಪಟ ತೊಳ್ಕೊಂಡೆ.
ಇನ್ನೊಮ್ಮೆ ಹಾಕೊಂಬರ್ಲ ಸೀದಾ.
ನೋಡ್ಕೊಳ್ಳಿ ಫ್ರೆಂಡ್ಸ್, ಫೈನಲ್ ಆಗಿ ಈ ಥರ ಬಂದೈತೆ ನೋಡ್ರಿ. ಎಲ್ಲ ಕ್ಲೀನ್ ಮಾಡಿದೆ, ನೋಡ್ತಾ ಇರ್ಬೋದು ನೋಡಿ. 1 ಸೆಕೆಂಡ್. ಟೆನ್ ಟೆಡನ್. ನೋಡ್ರಿ ಇಲ್ಲಿ ನೋಡ್ರಿ, ಈಗ ಫುಲ್ ಕ್ಲೀನ್ ಅಲ್ವಾ? ಹೇಗೆ ಅನ್ನಿಸ್ತು? ಬರ್ರಿ, ಸಿಗ್ತೇನಂತ. ಪಟ ಪಟ ಸೆಟಪ್ ಮಾಡ್ತೀನಿ, ಸೆಟಪ್ ಮಾಡಿ ಸಿಗ್ತೇನಂತೆ.